ಯಾರದಿರಿ ಹೈಡಲ್ಲಿ ಮಾತಾಡಿ. ಆ.
लाला को छोरे को पटाख ये करने का है क्या?
ಕ್ಯಾ?
पटाख आए।
ಕ್ಯಾ?
पटाख।
हाँ.
नन्ना बच्चा है, कान तुलाने का है।
हाँ.
पाँच हजार करने का है शाम का।
हाँ.
आ, उसके क्या है जाते तुमने लाला।
ಕಾವ ಬಚ್ಚಂಗು ನಲಾನೆ ಕಾ. ಹಾ ಹಾ, ಏನ್ ಮಾಡದ್ರಿ?
ಏನಿಲ್ರಿ, ಅವು ಸಣ್ಣ ಹುಡುಗ್ರು ಗಾಡಿ ಮಾಡ್ತಾರೆ.
ಹಾ.
ಅವು ಹುಡ್ರು ಏನೋ ಚಮಚ ಕುಂದ ಮುಗುದು ಹೊಡ್ಯಾವ್ರಿ.
ಹ್ಮ್.
ಆಮೇಲೆ ಕಸ ಹೊಡ್ಯಾವ ಅಷ್ಟೇ ಐತಿ. ಮತ್ತೆ ಬರ್ಬರ್ತಾ ಹುಡ್ರು ಜಾಸ್ತಿ ಆದ್ಮೇಲೆ ಮತ್ತೆ ಜಾಸ್ತಿ ಮಾಡ್ತಾರೆ.
ಅಂದ್ರ ಮುಂಜಾಲಿಂದ ಅಲ್ಲೇ ಇರ್ಬೇಕ್ರಿ?
ಮುಂಜಾನೆಯಿಂದ ಅನ್ನಕ್ಕೆ ಅಂದ್ರೆ ಕೇಳ್ಬೇಕು ನಾವು ಮತ್ತೆ.
ಹಾ, ಅಂದ್ರ ಈಗ ನಲ್ವತ್ ದಿವ್ಸ.
ಮನಿ ಮನಿ ಕೊಡ್ತಾರೆ, ಮನಿ ಐತ್ರಿ ಅಲ್ಲಿ.
ಅಂದ್ರ ನಲ್ವತ್ ದಿವ್ಸ ಆಗೋ ಮಠ ಬ ಹೊರಗ್ ಬರಂಗಿಲ್ರಿ ಅವ್ರು.
ಈ ಮನಿ ಕೊಡ್ತಾರೆ, ಮನಿನೇ ಐತ್ರಿ. ಮನಿ ನಾನು ಹುಡುಗಿ ಮನೆ ರೀ ಇಷ್ಟೇ ಮನಿ ಆರಾಮ್ ದೊಡ್ಡ ಮನಿ ಐತೆ.
ಹ್ಮ್ ನಮ್ ಹ್ಮ್ ಅಂದ್ರ ಮನಿ ಬಿಟ್ಟ ಬರಂಗಿಲ್ರಿ ಈಗ ಅಲ್ಲಿ. ಹಾ, ಅಲ್ಲಿ ಒಂದ್ ಸ್ವಲ್ಪ ಅವ್ರ ಓಣಿ ಐತ್ರಿ ಅದ.
ಅವ್ರು ಹೇಳಿಲ್ಲ ಯಾಕಂದ್ರ ಇನ್ನು ಊಟ ಕೊಡೋಕಲ್ರಿ, ಯಾಕಂದ್ರೆ ಮಾಡ್ಕೊಂಡ್ ಬಂದಾರ ನಾವು.
ಹ್ಮ್ ಏನ್ ಈಗ ಇಪ್ಪತ್ತ್ ಮೂರಕ್ಕ ಏನ ನಮ್ ಕಾಕಂದ ನಲ್ವತ್ ದಿವ್ಸ ನಲ್ವತ್ ದಿವ್ಸ ಐತ್ರ. ಅಲ್ಲಿ ಮಠ ಹೊರಗ್ ಬೀಳಂಗಿಲ್ರಿ ಈಗ ಅವ್ರು ಒಂದ್ ಸ್ವಲ್ಪ. ಅಂದ್ರ ಮಾರಿನೂ ಹೊರಗುನು ಮಾರಿನೂ ತೋರ್ಸಂಗಿಲ್ರಿ.
ಭೇಟಿ ಮಾಡಿ ಬರ್ತೀನಿ.
ಹಾ, ನೋಡ್ಕೊಂಡ್ ಬಂದ್ರ ನನ್ಗ ಏನ್ ಅನ್ನೋದು ಹೇಳ್ಕೊಂಡು ನಾನ್ ಮಾತಾಡ್ತೇನ್ರಿ ಆಮೇಲೆ. ಹ್ಮ್ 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 ಅಷ್ಟ್ ಮಾಡ್ರಿ.
ಖಾನ ಹೋಯ್ತ್ರಿ ಅಲ್ಲಿ ಮುಖ.
ಹ್ಮ್ ಹ್ಮ್ ಹೌದೇನ್?
ಖಾನ ಹೋಯ್ತ್ರಿ.
ಹಾ, ಆಯ್ತ್ ತಗೋರಿ, ಅಷ್ಟ ಮಾಡ್ರಿ. ಹ್ಮ್. Suryamani, hi, like. Hmm hello hello brother, like done, thank you, thank you so much. ಎಲ್ಲಿಂದ ಮಾತಾಡ್ತಾ ಇರೋದು?
ಯಾರಿದ್ರು ಹೆಡಲ್ಲಿ ಕಮೆಂಟ್ ಹಾಕಿ. Madan hi, hello. Madan, ಎಲ್ಲಿಂದ, ಯಾವ ಊರಿಂದ ಮಾತಾಡ್ತಾ ಇರೋದು? ಲೈಕ್ ಕೊಡ್ರಿ, ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮಹೇಶ್ವರ ಹಾಯ್. ಚಿಲ್ಕಾಟ ಬ್ರದರ್, ಈ ಕಡೆ ಅಂತೂ ಟ್ರಾನ್ಸ್ಲೇಟ್ ಆಗ್ತಾ ಇದೆ. ಸೊ ಎಲ್ಲ Mohammed Sheetal Spicing is spelt by Mata Aarti. Hi Kaleem, hi. ನಿಮ್ದು ಯಾವ ಊರು? ನಮ್ದು ಹುಬ್ಳಿ ಅಣ್ಣ. ಅಮ್ಮು ಹಾಯ್, ಹಲೋ. ಲೈಕ್ ಕೊಡ್ರಿ, ಯಾರು ಲೈಕ್ ಕೊಟ್ಟಿಲ್ಲ ಬ್ರದರ್ಸ್, ಲೈಕ್ ಕೊಡಿ. ಮೂವತ್ತಾರು ಜನ ಇದ್ದೀರಾ, ಲೈಕ್ ಕೊಡಿ. Hi. I M A translate ಆಗ್ತಾ ಇದೆ. ನೋಡಿದ್ರೆ ಪೂರ್ತಿ ಇಂಗ್ಲಿಷ್ ಬರ್ತಾ ಇದೆ, ಏನ್ ಕಳಿಸ್ತಾ ಇದ್ದೀರೋ ಗೊತ್ತಾಗ್ತಿಲ್ಲ.
ಲೈಕ್ ಕೊಡ್ರಿ, ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ. ಇನ್ನೊಂದು ಹತ್ತು ನಿಮಿಷ. ಸೊ ಇನ್ನು ನನ್ನ ಹಸ್ಬೆಂಡ್ ಫೋನ್ ಬಂತಂದ್ರೆ ನಾನು ಅದನ್ನ ನೋಡಿ ಮೆಸೇಜ್ ರಿಪ್ಲೈ ರಿಪ್ಲೈ ಮಾಡ್ತೀನಿ. ವೇಟ್ ಹೆಲ್ಪ್ ಟ್ರಾನ್ಸ್ಲೇಟ್ ಆಗ್ತಾ ಇದೆ ಅದು. अब्दुल भैया अस्सलाम वालेकुम। भैया ट्रांसलेट हो रहे, पता नहीं आप क्या उधर से भेज रहे मालूम नहीं, इधर पूर्ति तेलुगु तमिल ऐसे आ रहे हो। समझ में नहीं आ रहा इधर क्या हुआ करने का भी। ಇದೆ ಅಲ್ಲ, ಅದು ಕ್ಲಿಕ್ ಮಾಡಿ ಆಟೋಮೆಟಿಕ್ ಟ್ರಾನ್ಸ್ಲೇಟ್ ಆನ್ ಆಗಿರುತ್ತೆ, ಆಫ್ ಮಾಡಿ. ಅಂದ್ರೆ ಅಣ್ಣ ಇದು ಲೆಫ್ಟ್ ಸೈಡ್. ಹಾ ಹೌದು, ಅಂದ್ರೆ ನಾನು ಟುಗೆದರ್ ತಗೊಂಡಿದ್ದೀನಿ. ಟುಗೆದರ್ ನಾನು ತಗೊಂಡಿದ್ಕೆ ಅದು ಬರ್ತಾ ಇಲ್ಲ. ಹಂಗೆ ಸಾದಾ ಲೈವ್ ಮಾಡಿದ್ರೆ ಬರುತ್ತೆ, ಬಟ್ ಟುಗೆದರ್ ಲೈವ್ಗೆ ಬರ್ತಾ ಇಲ್ಲ ಅದು. ಟ್ರಾನ್ಸ್ಲೇಟ್ ಹೆಂಗ್ ಮಾಡ್ಕೊಳ್ಳೋದು ಅನ್ನೋದು, ಬಟ್ ಇದ್ರಲ್ಲಿ ಕೊಡ್ತಾ ಇಲ್ಲ. ಹ್ಮ್ ಹ್ಮ್ ಏನ್ ಕಳಿಸ್ತಾ ಇದ್ದೀರೋ ದೇವ್ರೇ ಬಲ್ಲ, ಆ ಕಡೆ ನಿಮ್ ಕಡೆಗೆ ಕಾಣಿಸ್ತಾ ಇದೆಯೋ. ಇನ್ನೊಂದ್ ಫೋನ್ ಇದ್ರೆ ನೋಡ್ತಿದ್ದೆ. ಸೊ ನಮ್ಮ ಮನೆಯವರು ಹೊರಗೆ ಹೋಗಿದ್ದಾರೆ. ಅಧಿವೇಶನ. ಅಯ್ಯೋ ಅಣ್ಣ, ಪೂರ್ತಿ ಇಂಗ್ಲಿಷ್ ಬಂದಿದೆ, ಏನ್ ಬರ್ದಿದ್ದೀರಾ ಅನ್ನೋದೇ ಗೊತ್ತಾಗ್ತಿಲ್ಲ ನಂಗೆ. अब्दुल भैया हूँ आराम है। हाँ भैया, हिंदी हिंदी मैसेज करो, हिंदी से मैसेज करो तो आ रहे करेक्ट। ओके, कन्नड़ा में ट्रांसलेट करे तो नहीं आ रहे। आराम है, हाँ आराम हूँ भैया, अल्हम्दुलिल्लाह आराम है। देखो आप कैसे है? ಚಲೋ ರಾಜಣ್ಣ, ಓಕೆ. ಹ್ಮ್ ಇದು ಒಂದ್ ಬಂದಿದೆ. ಏನ್ ಪ್ರಾಬ್ಲಮ್ ಆಗಿದೆಯೋ ಗೊತ್ತಿಲ್ಲ. ನಾರ್ಮಲ್ ಲೈವ್ಗೆ ಬರ್ತಾ ಇದೆ, ಸೆಟ್ಟಿಂಗ್ಸ್ ಅಲ್ಲಿ ಎಲ್ಲ ಆನ್ ಆಫ್ ಅಂತ, ಇದ್ರಲ್ಲಿ ಬರ್ತಾ ಇಲ್ಲ. ಟುಗೆದರ್ ಹೆಂಗ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಟುಗೆದರ್ದಾಗ ಅದನ್ನ ಟ್ರಾನ್ಸ್ಲೇಟ್ನ ಟುಗೆದರ್ ಲೈವ್ ಮಾಡಿದ್ದಾರೆ, ಆಫ್ ಮಾಡೋಕೆ ಬರಲ್ಲ. ಟುಗೆದರ್ ಲೈವ್ ಮಾಡಿದ್ದಾರೆ. ಹಾ ಬರ್ತಾ ಇಲ್ಲ ಅಣ್ಣ, ಹಂಗೆ ಆಗ್ತಾ ಇದೆ ಅದು. ಹ್ಮ್ हाँ अब भी आ रही देखो। अम्मी अब्बू आराम है? हूँ आराम है भैया, सब आराम है देखो उन्होंने भी।
आप कैसे हो भैया? ಟುಗೆದರ್ ಲೈವ್ಗೆ ಬರ್ತಾ ಇಲ್ಲ ಅಣ್ಣ ಇದು. ಅಣ್ಣ ಹೆಂಗಿದ್ದೀರಾ? ಆರಾಮಿದ್ದೀರಾ? ಏನೋ ಸಮಥಿಂಗ್ ಪ್ರಾಬ್ಲಮ್ ಆಗಿದೆ. ಇಂಗ್ಲಿಷ್ ಟೆಡ್ಡಿ ಬಿಯರ್ ಓದಿ. ಇಂಗ್ಲಿಷ್ ಟೆಡ್ಡಿ ಬಿಯರ್ ಓದಿ <laughs> ಅಂದ್ರೆ ಈ ಕಡೆ ಟೆಡ್ಡಿ ನೀವು ಏನ್ ಕಳ್ಸಿದಿರೋ ಗೊತ್ತಿಲ್ಲ, ಬಟ್ ಇಲ್ಲಿ ಇಂಗ್ಲಿಷ್ ಟೆಡ್ಡಿ ಬಿಯರ್ ಓದಿ. ಸೂಪರ್ <laughs> ಸೂಪರ್ ಇದ್ರಣ್ಣ. ಹ್ಮ್ ಊಟ ಅಂತೂ ಒಂಬತ್ತುವರೆ. ಹ್ಮ್ अल्हम्दुलिल्लाह. हम्म फिर भैया टाइम कितना हुआ खाना की चाय पिए? अधिवेशन. If you talk about pain, everyone will distance the ಅಯ್ಯೋ, after death they will bring garland of flower only. Money is the essence of a good life. Relationship are now just business. ಯಪ್ಪ, ಇದೇನ್ ಅನ್ನೋದೇ ನನಗೆ ಅರ್ಥ ಆಗಿಲ್ಲ ಅಣ್ಣ. <laughs> खाला आराम है? हाँ भैया, खा आराम है. देखो हमारे लाला आराम है अभी. ಯಾರಿದ್ದೀರಿ ಹೈಡಲ್ಲಿ ಕಮೆಂಟ್ ಹಾಕಿ. ಲೈಕ್ ಯಾರು ಕೊಟ್ಟಿಲ್ಲ, ಲೈಕ್ ಕೊಡ್ರಿ. हिना सिस्टर क्या भेजे पता नहीं, उधर से इधर तो आया टू करके आया. बच्चे आराम है. हम्म बच्चे आराम है देखो भैया, बच्चे भी आराम है.
आपा भी आराम है देखो भैया, सब लोग भी आराम है उन्होंने। बस इधर आपका गांव कौन सा भैया, कर्नाटक में? ಹಿನಾ ಸಿಸ್ಟರ್ बात करो. ಅಧಿವೇಶನ ಮಾತಾಡಿ ಅಣ್ಣ. ಹೈಡಲ್ಲಿದ್ರೆ ಮಾತಾಡಿ. ಫ್ರೀ ಇದ್ರೆ ಟುಗೆದರ್ ಬನ್ನಿ ಅಣ್ಣ. ಒಂಚೂರು ಏನಾದ್ರೂ ಸೊಲ್ಯೂಷನ್ ಹೇಳಿ. ಇದು ಏನ್ ಏನೇನೋ ಎಡವಟ್ಟಾಗ್ಬಿಟ್ಟಿದೆ, ಮೆಸೇಜ್ ಓದೋಕೆ ಆಗ್ತಿಲ್ಲ. ಇಂಗ್ಲಿಷ್ ತಿಳಿಯೋರ್ಗೆ ತಿಳಿಯುತ್ತೆ, ಬಟ್ ನಮ್ಮಂತ ಇಂಗ್ಲಿಷ್ ಬರ್ಲಾರ್ದವ್ರಿಗೆ ಏನ್ ತಿಳಿಯುತ್ತೋ ಏನೋ. ಯೂಟ್ಯೂಬ್ ಒಂದ್ ಏನೋ ಪಾಲಿಸಿ ಮಾಡ್ಬಿಟ್ಟಿದೆ.
रमजान करीब आ गया. वही भैया, आ गया देखो. रोजा रखते क्या? हूँ भैया, रोजा रहते. कौन कौन रखते? शानो क्या भेजे पता नहीं, इंग्लिश में आया पूरा. कौन कौन रखते? न, को- सब सब लोग रहते भैया, बच्चों से पकड़ो वो सब लोग वहाँ गाँव में रहते, मैं यहाँ इधर अकेली रहता हूँ. शानू क्या भेजे पता नहीं जी, इंग्लिश में ट्रांसलेट हो रहा हो सब भी मैसेज पढ़ने कुछ नहीं हो रहा.